ಪ್ಲೇಸ್ ಒಳ್ಳೆ ಪ್ಲೇಸ್. ಫೋಟೋ ನೋಡಿಲ್ಲ ನೀವು ಫೋಟೋನ?
ಇಲ್ಲ, ನೋಡಲಿಲ್ಲ, ಅದನ್ನು ನೋಡಲಿಲ್ಲ.
ನೋಡ್ರಿ ಹೆಂಗಿದೆ ಅಂತ.
ಹೌದಾ? ಸೊ ನಮಸ್ಕಾರ ಸ್ನೇಹಿತರೆ. ಸೊ ಇವಾಗ ಸ್ಟೇಯಿಂದ ನಮಗೆ ಇಪ್ಪತ್ತ ಮೂರು ಕಿಲೋಮೀಟ್ರ್ ತೋರಿಸ್ತಿದೆ ಪೊಂಬರಾಯಿ ವಿಲೇಜ್ ಅಂತ. ಸೊ ಅದೊಳ್ಳೆ ವ್ಯೂ ಪಾಯಿಂಟ್ ಅಂತ ಹೇಳ್ತಿದ್ದಾರೆ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಸೊ ಇನ್ನೊಂದು ಸ್ನೇಹಿತರೆ, ಇಲ್ಲಿ ಎಲ್ಲ ಒಂದು ಟೂರಿಸಮ್ ಪ್ಲೇಸ್ಗಳು ಏನಾಗುತ್ತೆ ಅಂತ ಹೇಳಿದ್ರೆ ಫೋರ್ ಓ ಕ್ಲಾಕಿಗೆ ಎಲ್ಲ ಕ್ಲೋಸ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅಯ್ಯೋ ಅಯ್ಯೋ
ಕೆಲವೊಬ್ರು ನನಗೆ ಗೊತ್ತಿರೋ ಟ್ರಾವೆಲ್ ಅಂದ್ರೆ ಏನಕ್ಕೆ ಮಾಡ್ಬೇಕಂದ್ರೆ ಈ ಫೋನು ಗೀನು ಎಲ್ಲ ಬಿಟ್ಬಿಡ್ಬೇಕು.
ಸ್ನೇಹಿತರ, ಏನು ಚಳಿ ಇದೆ ಅಂದರೆ ಯಪ್ಪ, ನಿಜವಾಗ್ಲು ಸಿಕ್ಕಾಪಟ್ಟೆ ಚಳಿ ಇದೆ ಮಾತ್ರ. ಏನು ಚಳಿ ಸಾಕಾಗಿದೆ ನೋಡಿದೆ. ನೀಲಗಿರಿ ಮರ ಫುಲ್ಲು ಒಣಗೋಗಿದೆ.
ಏನ್ ಗೊತ್ತಾ, ಇಂಥದ್ದೆಲ್ಲ ತೆಗೆದ್ಬಿಟ್ಟು ನೀವು ಸ್ಲೋ ಮೋಷನ್ ಸಾಂಗ್ಸ್ ಬರ್ತಾವಲ್ಲ, ಆ ಸಾಂಗ್ಸ್ ಹಾಕ್ಬೇಕು, ಸರಿಯಾಗಿರುತ್ತೆ.
ಹಾಂ ಹಾಂ ಹಾಂ
ಸಾವಿರ ಹೊಳೆಗಳು ತುಂಬಿ ಹರಿದರು ಒಂದೇ ಸಮನಾಗಿಹುದಂತೆ. ಸುನೀಲ ವಿಸ್ತರ ತರಂಗ ಶೋಭಿತ ಗಂಭೀರಾಂಬುದಿ ತಾನಂತೆ ಮುನ್ನೀರಂತೆ ಅಪಾರವಂತೆ. ಕಾಣಬಲ್ಲೆನೆ ಒಂದು ದಿನ ಅದರೊಳು ಕರಗಲಾರೆನೆ ಒಂದು.
ಏನ್ ಗುರು ಹಿಂಗೈತೆ? ಹಾ, ಅಯ್ಯೋ ಏನ್ ನೀಲಗಿರಿ ತಪ್ಪು ಗುರು ಇದು, ಸೈಕು ಗುರು. ಆನೆ ಬರ್ತಾ ನೋಡು, ಇದೆಲ್ಲ ಮರ ಬಿದ್ಬಿಟ್ಟಿದೆ. ಓ ಪಲಾನಿ ಮಲಾಯಿ ವ್ಯೂ ಪಾಯಿಂಟ್. ಆ
ಇನ್ನು ಮೂರು
ಮೂರುವರೆ ಕಿಲೋಮೀಟರ್ ಇದೆ. ಏನ್ ಬ್ರೋ ಇದು ಸೈಕು. ಅಣ್ಣ ಬ್ರೆಡ್ ಆಮ್ಲೆಟ್, ಹೊರ ಬ್ರೆಡ್ ಆಮ್ಲೆಟ್ ಕೊಡೋಣ. ರೆಡಿ ಮಾಡ ಇದು ಅಣ್ಣ. ಸ್ಪೈಸಿ ಇರ್ತದ. ಹಾಂ, ಈ ಕಡೆ ಮ್ಯಾಗಿ ಕೈ ಹಿಂಗೆ ಇಟ್ಬಿಡೋದು ಅನ್ಸ್ಬಿಡ್ತೈತೆ ಅಣ್ಣ. ಇದು ಎಣ್ಣೆ ಇಲ್ಸಿದ್ದು ಇಲ್ಲಿ ಪೇರ್.
ಅದು ಹಿಂಗೆ ಹಿಂಗಿದೆಯಲ್ಲ, ಆ ಲೇಕ್ ಲೇಕ್ ಹಿಂದೆ ಇದೆಯಲ್ಲ, ಪಳನಿ ಚಿಟ್ಟಿ.
ಹಾಂ ಹಾಂ ಹಿಂದೆ. ಹಾಂ ಲೇಕ್. ಹಾಂ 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 ಚಿಟ್ಟಿ ಹಂಗೆ ಇರಕ್ಕೆ.
ಹಾ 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 ಚಿನ್ನದ.
ಹೋ ಹೋ
ಹಾ,
ಎನ್ನ ವಿಶೇಷಮ್ಮ? ವ್ಯೂ ಪಾಯಿಂಟಾ? Okay okay okay. So ಸ್ನೇಹಿತರೆ, ನೀವು ಯಾರು ವಿಸಿಟ್ ಮಾಡಿಲ್ಲ, ಬಂದು ವಿಸಿಟ್ ಮಾಡಿ. Kodaikanal ಬಂದಾಗ ಇದೊಂದು ಪಾಯಿಂಟ್ ಬಂದ್ಬಿಟ್ಟು ಅಕ್ಕಪಕ್ಕ ಬೆಟ್ಟ ಪೂರ್ತಿ ತೋರಿಸುತ್ತೆ ಸ್ನೇಹಿತರೆ. ಈ ಒಂದು ವ್ಯೂ ಪಾಯಿಂಟು ಬಂದು ವಿಸಿಟ್ ಮಾಡಿದ್ರೆ ಬಂದು ವಿಸಿಟ್ ಮಾಡಿ. ಇದು ಬಂದ್ಬಿಟ್ಟು ನಾವು ಒಂದು ವಿಲೇಜಿಗೆ ಹೋಗ್ತೀವಲ್ಲ ಅದೇ ಸಿಟಿಗೆ, ಸೊ ಅದಕ್ಕೆ ಅದಕ್ಕಿಂತ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಬರುತ್ತೆ ನೋಡಿ, ಪಲಾಯಿ ಮಲೈ ವ್ಯೂ ಪಾಯಿಂಟ್ ಅಂತ. ಸೊ ಸ್ನೇಹಿತರೆ ನೋಡಿ, ಚಳಿಗೆ ತಡ್ಕೊಳಕ್ಕಾಗ್ತಲೆ ಎಗ್ ಮ್ಯಾಗಿ ತಿಂತಿದ್ದೀವಲ್ಲ, ಕರೆಕ್ಟ್, ಎಗ್ ಮ್ಯಾಗಿ ತಿಂತಿದ್ದೀವಿ.
ಎಗ್ ಮ್ಯಾಗಿ.
ಬಾಸ್ ಅವರು ಬರೀ ಮ್ಯಾಗಿ ತಿಂತವ್ರೆ, ರೆಡಿಮೇಡ್ ಮ್ಯಾಗಿ ತಿಂತವ್ರೆ.
ವೆಜ್ ಮ್ಯಾಗಿ.
ಇವರು ಯಾವ್ದು ಏನು ಹಂಚ್ಕೊಂಡು ತಿಂತಿದ್ರಿ?
ಹಿಂಗ್ ಹಿಡ್ಕೊಂಡಿದ್ದು ಎರಡು ನಿಮಿಷ ತಣ್ಣದಾಗೋದು.
ಜಡಿ ಜಡಿ ಮಳೆ, ಚಳಿ, ಚೂಲು ಐಸ್ ಆಗ್ಬಿಟ್ಟಿದೆ ಮಾತ್ರ ಕೈ. ಅಪ್ಪ ದೇವ್ರೆ. ಒಂದು ಮೂರು ಕಿಲೋಮೀಟರ್ ಇದೆ ಆ ವಿಲೇಜು.
ಈಗಳು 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 ಇಲ್ಲಿ ಬರುತ್ತೆ ನೋಡಿ ಬ್ರೋ.
ಏನು view point super ಇದೆನಾ?
View point
ಓಹೋ, ಟೀ ಎಸ್ಟೇಟ್ ಯಾರ್ದು ಗುರು ಅದು? ಸಖತ್ತಾಗಿದೆ. ಮತ್ತೆ farming, okay okay, ಗದ್ದೆ, ಕರೆಕ್ಟ್ ಕರೆಕ್ಟ್, ಓಕೆ ಓಕೆ.
farming farming
ಅದು ನೋಡು ಟೀ, ಅದು ಆ ಗದ್ದೆಗಳ ನಡುವೆ ಮಧ್ಯದಲ್ಲಿ ನೋಡು ಮನೆ. <laughs> ನೀನೇ. <laughs>
ಅದು ಓಕೆ. ಆ ಗದ್ದೆ ಪೂರ್ತಿ ಸೆಂಟ್ರಲ್ ಒಂದ್ ಮನೆ ಇದೆ ಅಂತ ಹೇಳ್ದೆ.
ಹಾ ಹೌದು.
ಅಲ್ಲಿ ನೋಡಲ್ಲಿ ಡೂಮ್
ಎಲ್ಲಿ?
ಡೂಮ್ ಬಲ್ಬ್ ಬಲ್ಬ್ ತರ ಆಫ್ ಆಫ್ ಬಲ್ಬ್.
ಹಾ ಅಲ್ಲಲ್ಲಿ ಓ ಅಲ್ಲಲ್ಲಿ ಎಲ್ಲಿ ಅಷ್ಟೇನಲ್ಲ ಡೂಮ್ ಸ್ಟೇ ಅಲ್ಲ ಅದು?
ಹೌದು ಹೌದು ಹೌದು, ಅಷ್ಟೇ ಅದು. ಹೌದು, ಡೂಮ್ ಸ್ಟೇ.
ಓಕೆ ಓಕೆ ಓಕೆ. ಅಲ್ಲಿ ನೋಡಿ, ಅಲ್ಲೊಂದು ಅಲ್ಲಿ ಮನೆಗಳು, ಅಲ್ಲೂ ಮನೆಗಳು.
ಹಾ,
ಓ ಸೂಪರ್. ಅದು ಡೂಮ್ ಸ್ಟೇ, ಅದು ಮನೆ ನೋಡು. ಅಯ್ಯೋ ಅಲ್ಲಿ ನೋಡಿ, ಆ ಕಡೆ ಆ ಕಡೆ ಆ ಡೂಮ್ ಸ್ಟೇ ಇದೆಯಲ್ಲ, ಅದ್ರ ಪಕ್ಕದಲ್ಲಿ ನೋಡಿ, ಅಲ್ಲಿ ಲೈನಲ್ಲಿ Step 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 ಮೂರಿದೆ ನೋಡು, ಕಾಣಿಸ್ತಿದೆಯಾ ಜಕೆ?
step step step. ಹೌದು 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 ಹೌದು,
Poombarai village.
Poombarai village,
ಹಾಂ ಹಾಂ ಹಾಂ. ಸ್ನೇಹಿತರೆ, ಆ ಕೊಡೈಕೆನಾಲಲ್ಲಿ ಯಾರೆಲ್ಲ ಆ ಪೊಂಬರೈ ವಿಲೇಜ್ ನೋಡಿಲ್ಲ ಅಂತ ಹೇಳಿದ್ರೆ, ನಿಮಗೆ ಅದು ಗೊತ್ತಿಲ್ಲ ಅಂತ ಹೇಳಿದ್ರೆ ನೋಡಿ, ಇದೇ ಪೊಂಬರೈ ವಿಲೇಜು. ಎಲ್ಲ ಗದ್ದೆಗಳ ನಡುವೆ ಒಂದು ಮನೆ, ಮತ್ತೆ ಒಟ್ಟಿಗೆ ಇರೋ ಒಂದು ವಿಲೇಜ್ನ ನೋಡ್ಕೊಬೋದು. ಮತ್ತೆ ಅಲ್ಲಿ ಸ್ಟೇಗಳಿದ್ದಾವೆ. ಒಂದು ಏನು ಸ್ಟೇ ಬರೋದು?
ಡೂಮ್ ಸ್ಟೇ.
ಹಾಂ, ಡೂಮ್ ಸ್ಟೇ, ಮತ್ತೆ ಆ ಥರ ಹೋಮ್ ಸ್ಟೇ ಥರನೂ ಇದೆ, ಚಿಕ್ಕ ಚಿಕ್ಕ ಪುಟ್ಟ, ಅಂದರೆ ಒಟ್ಟಿಗೆ ಇಲ್ಲ, ಬಟ್ ಸಪ್ರೇಟ್ ಸಪ್ರೇಟ್ ಎಲ್ಲ. ಅದು ಕೂಡ ಹಿಲ್ಸ್ ಟಾಪ್ ಮೇಲೆ ಕೊಟ್ಟಿದ್ದಾರೆ ಆ ಸ್ಟೇಗಳನ್ನ ಅಂತ ಹೇಳಿದ್ರೆ ಸಖತ್ತಾಗಿರುತ್ತೆ ವ್ಯೂ ಪಾಯಿಂಟು. ಹಾಂ ಅಲ್ವಾ, ಸಖತ್ತಾಗಿದೆ ಮಾತ್ರ ಡೂಮ್ ಸ್ಟೇ, ಸಖತ್ತಾಗಿದೆ, ನನಗೆ ಇಷ್ಟ ಆಯಿತು.
ಅದು ಆಪೋಸಿಟ್
ಸೊ ವಿಲೇಜಸ್ ನೋಡಿ ಸ್ನೇಹಿತರೆ, ಬಟ್ ಸುತ್ತಮುತ್ತ ಫುಲ್ಲು ಮೌಂಟೈನು. ಸೊ ಯಾರೆಲ್ಲ ವಿಸಿಟ್ ಮಾಡಿಲ್ಲ, ಕೊಡೈಕೆನಾಲ್ಗೆ ಬಂದರೆ ದಯವಿಟ್ಟು ವಿಸಿಟ್ ಮಾಡಿ ಇದಕ್ಕೆ. ಅಯ್ಯೋ,
ಕಪಲ್ಸ್ಗೆ ಅನ್ನೋಕ್ಕಿಂತ ನ್ಯೂ ನ್ಯೂಲಿ ಮ್ಯಾರಿಡ್ ಕಪಲ್ಸ್ಗೆ.
ಹಾಂ,
ಹನಿಮೂನ್ ಬಾಸ್.
ಸೊ ಹಾ, ಅವ್ರಿಗೆ ಅವ್ರಿಗೆ ಸಿಕ್ಕಾಪಟ್ಟೆ ಜಾಲಿ ಇರುತ್ತೆ.
ಕೊಡೈಕೆನಾಲಿಗೆ ಬರಬೇಕು ಅಂತ ಹೇಳ್ತೀರಾ?
ಹಾ, ಬರ್ಬೇಕು, ಖಂಡಿತ ಬರ್ಬೇಕು.
ಅದು ಇನ್ನೇನು ಇದು ಹನಿಮೂನ್ಗೆ ಕೊಡೈಕೆನಾಲ್ಗೆ ಬರೋದು.
ನಿಮ್ಗೆ ಎಕ್ಸಾಂಪಲ್ ಅಲ್ಲಿದೆ, ನೋಡ್ಬೋದು, ಬನ್ನಿ ತೋರಿಸ್ತೀನಿ.
ಹಾಂ,
ಯಾವ ಎಕ್ಸಾಂಪಲ್ ನಾನು ಅದನ್ನ ಡೈರೆಕ್ಟಾಗಿ ಹೇಳಕ್ಕಾಗಲ್ಲ, ಬಟ್ ನಿಮ್ ಕ್ಯಾಮ್ರಾದಲ್ಲಿ ಅದು ಸೆರೆ ಹಿಡಿಬೋದು.
ಓಕೆ ಓಕೆ.
ನೀವು ಒಂಚೂರು ತಿರುಗಿಸಿ ನೋಡಿ.
ಓ
ಈಗ ಉಂಡೆ.
<laughs> ಎಲ್ಲ ಕಾಣಿಸ್ತು ಕಾಣಿಸ್ತು. ಟೂ ಬಿ ಎಚ್ ಕೆ ಇದೆ.
ಇದಾ ಇದಾ ನಿನಗೆ ಕರೆಕ್ಟ್ ಆಗಿದೆ ಇದು, ಕರೆಕ್ಟ್ ಆಗಿ ತೋರಿಸಿದ್ಯಾ.
ದಡೀರ್ ಬಡೀರ್ ಅನ್ಸಕ್ಕೆ.
ದಡರ್ ಬಡ್ರ ಅದೇ ಮೇಲ್ಗಡೆಯಿಂದ ಉರುಳು ಹೋಗ್ಬಿಡುತ್ತಲ್ಲ.
ಓಹ್, ಬೋಟಿಂಗ್ ಎಲ್ಲ ಸರಿಯಾಗೈತೆ. ನಾಲ್ಕು ನಾಲ್ಕು ಜನಕ್ಕಾ?
ಬ್ರೋ, ಬೋಟಿಗೆ ಹೋಗೋಣ ನಾಲ್ಕು ಜನ. ಅದು
ಸೊ ಸ್ನೇಹಿತರೆ, ನಾವು ಇವತ್ತು ಕೊಡೈಕೆನಾಲಲ್ಲಿರೋ ಒಂದು ಲೇಕಿಗೆ ಬಂದಿದ್ದೀವಿ. ಸೊ ಇಲ್ಲಿ cycling cycling boating two two members four members ಎಲ್ಲ ಇದೆ.
cycling boating ಈಗ ನನಗೆ ಗೊತ್ತಿಲ್ಲ.
ಸೊ ಇದೇ ಕೊಡೈಕೆನಾಲ್ ಲೇಕು. ಈ ಥರ ಸೈಕ್ಲಿಂಗ್ ಬೋಟಿಂಗ್ ಮಾಡೋರು ಮಾಡ್ಬೋದು. ಹಾಂ ಹೇಳಿ
ಪಯಣಿಗವ್ರೆ, ನಮ್ಮ ಅಪ್ಪು ಅವ್ರಿಗೆ ಲೇಖ ಬೇಕು ಲೇಖ ಬೇಕು ಅಂತಿದ್ರು.
ಅಪ್ಪೋರಿಗೆ. ಹಾಂ
ಅದಕ್ಕೆ ನಾನು ಹೇಳಿದ್ದೀನಿ ಲೇಖನೂ ಕೊಡಿಸ್ತೀನಿ ಅವ್ರ ಅಪ್ಪನೂ ಕೊಡಿಸ್ತೀನಿ ಅಂತ ಅನ್ಬಿಟ್ಟು.
ಲೇಕ್ ಓಹೋ, ಲೇಕ ಬೇಕಾ?
ಸದಿ ತೋರ್ಸ್ಬಿಡಿ ಲೇಖನ.
ಯಾರು ಬೇಕು?
ಏನಾದ್ರೂ ಒಂದು ಕೀರ್ತನೆ ಕಣೆ ಸೆಂಟ್ರಲ್ಲಿ.
ಏನಾದ್ರೂ ಒಂದು ಇಕ್ಕಿರ್ತಾನಲ್ಲಿ ಇಕ್ಲಿಲ್ಲ ಅಂದ್ರೆ ಒಂದು ಸಮಾಧಾನ ಆಗಲ್ವಲ್ಲ.
ಏ ದೇವ್ರದ್ದು ಸಾವಿರ ಮಿಸ್ಟೇಕ್ ಅದೇ ಕಲ ನಮ್ಮನೆ ಲುಟ್ಟಿಸ್ಬಿಟ್ಟವನೆ.